ಕನಕಪುರ ರೋಡು ನೈಸ್ ರೋಡ್ ಯಾರ್ಯಾರು ಓಡಾಡ್ತೀರಾ ಅವರೆಲ್ಲ ಈ ವಿಡಿಯೋನ ತಪ್ಪದೇ ನೋಡಬೇಕು.
ಹಲೋ.
Hello hello.
Sir, ನಾವು ಹೊಯ್ಸಳ ಹೊಯ್ಸಳ ಪೊಲೀಸರು, ಹೇಳಿ ಸರ್.
ಓಕೆ ಸರ್, ಇದು ಕನಕಪುರ ನೈಸ್ ರೋಡಿಗೆ ಎಂಟ್ರಿ ಆಗತ್ತಲ್ಲ, ಎಂಟ್ರಿ ಆಗಿ ಕರೆಕ್ಟ್ ಆಗಿ ಅರ್ಧ kilometre towards Mysuru road, towards Mysuru road, ಮೈಸೂರಿಂದ ನೆಲಮಂಗಲ ಕಡೆ ಬರುತ್ತಲ್ಲ ರೋಡು, ಕರೆಕ್ಟ್ ಅರ್ಧ ಮುಕ್ಕಾಲ್ ಕಿಲೋಮೀಟರ್ ದೂರದಲ್ಲಿ ಒಂದ್ ಹೆಂಗಸು ಅಟ್ಯಾಕ್ ಮಾಡಿರೋದು.
ಹಾಂ, ಹೇಳಿ. ಹ್ಞೂ ಹಾಂ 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 ಯಾರು, ನಿಮ್ಗಾ?
ಹಾ, ನನಗೆ ಅಂತಂದ್ರೆ ಅಲ್ಲಿ ಏನಾಯ್ತು ಅಂತಂದ್ರೆ ಅವಳು ಎಲ್ಲ ಲಾರಿಗಳು, ಬಸ್ಗಳು, ಕಾರ್ ಎಲ್ಲ ಬರ್ತಾ ಇತ್ತು.
ಸರಿ, ಗೊತ್ತಾಯ್ತು, ಲೆಫ್ಟ್. ಹಾಂ.
ಸೊ ನನ್ನ ಲೆಫ್ಟ್ ಇಂದ ಅವಳು ತೆಳ್ಕೊಂಡ್ ಬಂದಿದ್ದಾಳೆ ರಸ್ತೆ ಮಧ್ಯಕ್ಕೆ.
ಹಾಂ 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 ಹಾಂ
ಸೊ ನಾನ್ ನೋಡ್ತಿದ್ದಂಗೆ ನಾನು ಫುಲ್ ಸ್ಲೋ ಮಾಡಿದೆ. ಸ್ಲೋ ಮಾಡಿ ಇಂಡಿಕೇಟರ್ ಹಾಕ್ದೆ, ಯಾರೋ ಬಿದ್ದಿಯ ರಸ್ತೆ ಬೈಕಲ್ಲಿ ಅಂತ.
ಹಾಂ ಹಾಂ
ಲಾರಿಯವರೆಲ್ಲ ಪಾಸ್ ಆದ್ರು. ಆಮೇಲೆ ನಾನು ಅದನ್ನ ಅಷ್ಟ್ ಜಾಗ ಸೇಫ್ ಗಾರ್ಡ್ ಮಾಡ್ಕೊಂಡು ಗಾಡಿ ಸ್ಟಾಪ್ ಮಾಡಿ ಆ ಕಡೆ ನಾನು ನನ್ನ ಕಾರ್ ನಿಲ್ಸಿ ಅವನ್ನ ಆ ಕಡೆ ಸೈಡಿಗೆ ಕಳ್ಸೋಣ ಅಂತ ಹೋದೆ.
ಹಾಂ ಹಾಂ ಹಾಂ
ಹೋಗೋ ಹೊತ್ತಿಗೆ ಹಿಂದ್ಗಡೆಯಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಇಂದ ಮೂರ್ನಾಲ್ಕು ಜನ ನಡ್ಕೊಂಡ್ ಬರಕ್ ಸ್ಟಾರ್ಟ್ ಮಾಡಿದ್ರು. ಇವ್ರು ಹಾ ನಡ್ಕೊಂಡ್ ಬರಕ್.
ನಡ್ಕೊಂಬರಕ್ಕೆ? ಹಾಂ
ಇವ್ರ ಕಾಲು ಒಂಥರ ಟ್ವಿಸ್ಟ್ ಆಗಿತ್ತು, ರಕ್ತ ಏನ್ ಬರ್ತಿರ್ಲಿಲ್ಲ.
ಹಾಂ
ತಕ್ಷಣ ಆ, ಅಲ್ಲಿ ಟೆಂಪೋ ಟ್ರಾವೆಲ್ಸ್ ಒಂದ್ ಮೂರ್ ನಾಲ್ಕು ಜನ ಬಂದ್ರು ಅಷ್ಟೊಳಗೆ.
ಹಾಂ ಹಾಂ
ಸೊ ಬರ್ತಿದ್ದಂಗೆ ಅವ್ರುಗಳೆಲ್ಲ ಓಡ್ ಬಂದ್ ಫಸ್ಟ್ ನನ್ನನ್ನ ಕೇಳಿದ್ರು, ಯಾಕೆ ಸರ್ ಏನಾಯ್ತು ಹಿಂಗಾಯ್ತು ಅಂತ. ಫಸ್ಟ್ ನೀವು ಕಾರ್ ತಗೊಂಡ್ ನೋಡಿ ರೋಡ್ ಅಟ್ಯಾಕ್ ಮಾಡ್ತಿರೋದು, ನೀವ್ ಯಾಕೆ ಸರ್ ನಿಲ್ಸಿದೀರಾ ಅಂತ ಅಂದ್ಬಿಟ್ಟು ನನ್ನ ಕಳಿದ್ರು.
ಹಾಂ Good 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 good, ಒಳ್ಳೆ ಕೆಲಸ ಮಾಡ್ಕ. ಹಾಂ, thank you, ಹೇಳಿ ಸರ್. ಹಾಂ, ಸರಿ.
ಸೊ ನಾನು ಅವ್ರ ಫೋಟೋ ಎಲ್ಲ ತೆಗ್ದೀನಿ, ವಾಟ್ಸಪ್ ಮಾಡಿದ್ರೆ ಅವ್ರ ಫೋಟೋ ಕಳಿಸ್ತೀನಿ.
ಕೇಳಿದ್ರಲ್ಲ ನೈಸ್ ರೋಡಲ್ಲಿ ಆಗಿರುವಂಥ ಘಟನೆನ. ದಯವಿಟ್ಟು ನೈಸ್ ರೋಡಲ್ಲಿ ಓಡಾಡ್ಬೇಕಾದ್ರೆ ಹುಷಾರಾಗಿ ಓಡಾಡಿ. ಯಾಕೋ ಕಳ್ಳರು ಕದಿಮ್ರು ಮೋಸ್ಕರ ಜಾಸ್ತಿ ಆಗ್ಬಿಟ್ಟವ್ರೆ.